ತಾಯಿ ನಿನ್ನ ಉಪಕಾರವನು ಮರೆಯಲೆಂತ ನಾನು.
ಇತ್ತೀಚೆಗೆ ರಾಷ್ಟ್ರೀಯ ಪ್ರಶಸ್ತಿ ಬಂತು ಅಂತ ಹೇಳಿ ತುಂಬಾ ಹೆಸರು ಮಾಡಿದ್ರಿ ನೀವು.
ಹ್ಮ್ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ.
ಆ ಪ್ರಶಸ್ತಿ ಏನು?
ಆ ಅದು ಕರ್ನಾಟಕ ಜನಪದ ಪರಿಷತ್ ಅಂತ ಇದೆ ಬೆಂಗಳೂರಿನಲ್ಲಿ.
ಹ್ಮ್
ಅದರದ್ದೇ ಆಗಿದ್ದ ಒಂದು ಜನಪದ ಲೋಕವೇ ಭಾರಿ ದೊಡ್ಡದು ಕಟ್ಟಿದ್ದಾರೆ ಎಚ್ ಎಲ್ ಎ ನಾಗೇಗೌಡರು.
ಹ್ಮ್
ಶಿವಮೊಗ್ಗಕ್ಕೂ ಡಿ ಸಿ ಇದ್ರು ಆ ಕಾಲದಲ್ಲಿ, ಮಂಗಳೂರು ಡಿ ಸಿ ಆಗಿ ರಿಟೈರ್ಡ್ ಆದ್ರು ಅವರು. ಅವಾಗ ಈ ಜನಪದದ ಬಗ್ಗೆ ಈ ಭಾಗ ನಮ್ಮ ಸಾಗರ ತಾಲೂಕು, ಸೊರಬ ತಾಲೂಕಿನಾಗೆ ತಿರುಗಾಡಿ ರಾಮನಗರ ಹತ್ರ ಮೈಸೂರು ಹೋಗೋ ರೋಡ್ನಲ್ಲಿ ಒಂದು ಹದಿನೈದು ಇಪ್ಪತ್ತು ಎಕರೆ ಜಮೀನಿನಲ್ಲಿ ಜನಪದ ಲೋಕ ಸೃಷ್ಟಿ ಮಾಡಿದ್ದಾರೆ.
ಹದಿನೈದು ಇಪ್ಪತ್ತು ಎಕರೆ ಹಾ
ಎಕರೆಯಲ್ಲಿ ಅಂದ್ರೆ ಈ ಜಗತ್ತಿನಲ್ಲಿ ಏನೇನು ಇದೆ ಜನಪದಕ್ಕೆ ಸಂಬಂಧಪಟ್ಟಿದ್ದು, ಒಂದು ಬುಟ್ಟಿ ಇರ್ಬೋದು, ತಟ್ಟಿ ಇರ್ಬೋದು, ಮೀನ್ ಹಿಡಿಯೋ ಮಂಕ್ರಿ ಇರ್ಬೋದು, ಕುಣಿ ಇರ್ಬೋದು, ಒಂದು ಕೋಳಿ ಸಾಕೋ ಮನೆ ಇರ್ಬೋದು, ಜನಪದ ಸಂಬಂಧಪಟ್ಟಿದ್ದು ಆ ಹದಿನೈದು ಎಕರೆ ಬೌಂಡ್ರಿ ಒಳಗೂ ಮಾಡಿದ್ದಾರೆ.
ಎಲ್ಲದೂ ಇದೆ.
ಈಗ ಅದನ್ನು ನೋಡಾಕ ಜನ ಟಿಕೆಟ್ ತಗೊಂಡು ಹೋಗ್ತಾರೆ.
ಹಾ
ಹ್ಮ್ ದಿವಸಕ್ಕೆ ಸಾವಿರಾರು ಜನ ನೋಡ್ತಾರೆ. ಅಂಥ ಜನಪದ ಲೋಕ ಬಹಳ ದೊಡ್ಡದಾಗಿ ಬೆಳೆಸಿದ್ದಾರೆ. ಈಗ ಅವ್ರಿಲ್ಲ, ಅವ್ರು ತೇರ್ಗಡೆ ಆದ್ರು. ಅವರ ಸ್ಮರಣಾರ್ಥ ನನಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಾಡೋಜ ಪ್ರಶಸ್ತಿ ಅವರು ಲಭ್ಯ ಆಗಿತ್ತು. ಅದೇ ಹೆಸರಿನ ಮೇಲೆ ನಾಡೋಜ ಎಚ್ ಎಲ್ ಎ ನಾಗೇಗೌಡರು ಅಂತ ಹೇಳಿ ರಾಷ್ಟ್ರ ಪ್ರಶಸ್ತಿಯನ್ನು, ಅದಕ್ಕೆ ಮೌಲ್ಯ ಒಂದು ಲಕ್ಷ ನನಗೆ ನೀಡಿ.
ಒಂದು ಲಕ್ಷ ಮೌಲ್ಯದ ಜೊತೆಗೆ ಎಚ್ ಎಲ್ ನಾಗೇಗೌಡ ಪ್ರಶಸ್ತಿ ನಿಮಗೆ ಸಿಕ್ಕಿದೆ.
ಹೌದು, ಇಪ್ಪತ್ತಾರನೇ ತಾರೀಕಿಗೆ ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ನನಗೆ
ಈ ಒಂದು ಪ್ರಶಸ್ತಿ ಪಡೆದ್ರ ಮೇಲೆ ನಮ್ಮ ಭಾಗದಲ್ಲಿ ಬಹಳಷ್ಟು ಪ್ರಚಲಿತ ಆಯ್ತು ನಿಮ್ಮ ಹೆಸರು. ಈ ಒಂದು ಪ್ರಶಸ್ತಿ ಪಡೆದಾಗ ನಿಮ್ಮ ಸಂತೋಷ ಹೇಗಿತ್ತು?
ನನಗೆ ಈ ಹಿಂದಿನಿಂದಲೂ ಪ್ರಶಸ್ತಿ ಬರ್ತಾನೆ ಇದ್ದಾವೆ.
ಹ್ಮ್
ಎರಡು ಸಾವಿರ ಹಿಂದಿನಕ್ಕಿಂತಾನೂ ಮೊದಲೇ ಪ್ರಶಸ್ತಿ ಬಂದಿದ್ದಾವೆ ನನಗೆ.
ಹ್ಮ್
ಹಾಗಾಗಿ ಈ ಪ್ರಶಸ್ತಿ ಇಂಥ ದೊಡ್ಡ ಪ್ರಶಸ್ತಿ ಬರ್ತೈತಂತ ನನಗೆ ಕನಸು ಮನಸ್ಸಿನಾಗೂ ಗೊತ್ತಿರಲಿಲ್ಲ. ಅವರೇ ಆಯ್ಕೆ ಮಾಡಿದ್ದ ಪ್ರಶಸ್ತಿ. ಅದಕ್ಕೆ ನಾನು ಅವರಿಗೆ ಅಭಿನಂದನೆ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೇನೆ. ಆ ಸಂಸ್ಥೆ ಕರ್ನಾಟಕ ಜನಪದ ಪರಿಷತ್ನವರು, ಆ ಸಮಿತಿಯವರು ನನ್ಗೆ ಏನು ಗುರುತಿಸಿ, ಈಗ ದೇಶ ದೊಡ್ಡದಿದೆ, ನನ್ನಂತ ಕಲಾವಿದರು ಜಗತ್ತಿನಲ್ಲಿ ಲಕ್ಷಾಂತರ ಜನ ಇದ್ದಾರೆ.
ಹೌದು. ಒಂದು ಯಾವುದೋ ಒಂದು ಹಳ್ಳಿಯಲ್ಲಿ ಹೊಸೂರು ಗ್ರಾಮದಲ್ಲಿರುವಂತ ವ್ಯಕ್ತಿಗೆ
ಬೆಂಗಳೂರು ವಿಸ್ತಾರ ನೋಡಿದ್ರೆ, ಅಲ್ಲಿ ಹೋಗಿ ನೋಡಿದ್ರೆ ಹೋಗಾಕೆ ಆಗಲ್ಲ.
ಆಗಲ್ಲ.
ಅಂತಾದ್ರಲ್ಲಿ ನನ್ನ ಗುರುತಿಸಿ ಈ ರಾಷ್ಟ್ರ ಪ್ರಶಸ್ತಿ ಕೊಟ್ಟಿದಾರಲ್ಲ ಅವರಿಗೆ, ಆ ಸಮಿತಿಯವರಿಗೆ, ಅವರ ಸಂಘಕ್ಕೆ ನಾನು ಅಭಿನಂದನೆ.
ಪ್ರಶಸ್ತಿ ಬಂದ್ರೆ ಗುಂಡಪ್ಪ ಅವ್ರು ಹಿಗ್ಗಲ್ಲ, ಬರ್ದೇ ಹೋದ್ರೆ ಕುಗ್ಗಲ್ಲ.
ನನಗಂದ್ರ ನಾನು ಯಾವಾಗ್ಲೂ ಒಂದೇ ತರ ಇದ್ದವು. ಆ ನಾನು ರಾಜ್ಯೋತ್ಸವ ಬಂದಾಗ ಎಷ್ಟೋ ಜನ ಬಂದು ಹೇಳಿದ್ರಿ, ನೀನು ರಾಜ್ಯೋತ್ಸವ ಬಂದಿದ್ದೀನಿ ಹಿಂಗೆ ಇದೆಯಲ್ಲ ಅಂದ್ರು. ಮತ್ತೆ ಹೆಂಗಿರ್ಬೇಕಪ್ಪ ನಾನು, ನನ್ನ ಪರಿಸ್ಥಿತಿ ಹಿಂಗೆ.
ಇಡೀ ಆ ಇಡೀ ಒಂದು ಜೀವನದಲ್ಲಿ ತುಂಬಾ ದುಃಖಕರವಾದಂತಹ ಒಂದು ಸನ್ನಿವೇಶ ಅಂತ ಯಾವ್ದಾದ್ರು ನೆನಪಿಸ್ಕೋಬೇಕು ಅಂದ್ರೆ ಏನ್ ನೆನಪಿಸ್ಕೊಳಕ್ ಇಷ್ಟಪಡ್ತೀರಿ?
ಮೊನ್ನೆನೂ ಕೇಳಿದ್ರು. ಹಾ ನೆನ್ಸ್ಕೊಳ್ಬೇಕಾಗ್ತದೆ. ಬಡತನ ಇತ್ತು. ಬಡತನದ ಕಾಲದಲ್ಲಿ ನಮ್ಮ ತಂದೆಯವರಿಗೆ ಇನ್ನು ಬಾಲ್ಯದಲ್ಲಿದ್ದೆ. ಅವರಿಗೆ ಮುಖದ ಮೇಲೆ ದೊಡ್ಡ ಮೈಲಿ ಅಂತ ಅವ್ರು ಮೈ ತುಂಬಾ ಎದ್ದು ಬಿಡ್ತು.
ಹ್ಮ್ ಹ್ಮ್
ನಮ್ಮ ತಾಯಿ ಬಾಣ್ತಿ. ಆವಾಗ ನಮ್ಗೆ ಇದು ಹಿಡ್ಕೊಂಡು ಬಾರಿಸುವಷ್ಟು ಸಣ್ಣವರಿದ್ವಿ. ಆ ಅಲ್ಲಿ ಇದರಲ್ಲಿ ಇದ್ವಿ, ಪುಣೆದಳ್ಳಿ ಅಂತ, ಶಿಕಾರ್ಪುರ ತಾಲೂಕಿನಲ್ಲಿ ಪುಣೆದಳ್ಳಿ. ಕಡೆಗೆ ಏನ್ ಮಾಡೋದು, ಇವತ್ತೇನು ಇಲ್ಲಲ್ಲಪ್ಪ ದೇವ್ರೆ. ಉಡುಗುಣಿ ಅಂತ ಒಂದು ಊರಿದೆ, ಶಿರಾಳಕೊಪ್ಪ ಹೋಗುವ ಉಡುಗುಣಿಗೆ ಹೋದೆ.
ಉಡುಗುಣಿ, ಹಾ.
ಒಂದು ನಾನೇ ಒಬ್ಬನೇ, ಇನ್ನು ಚಿಕ್ಕವ, ಹಿಡ್ಕೊಂಡು ಹಾಡ.
ಏನ್ ವಯಸ್ಸಿತ್ತು ನಿಮ್ದು?
ನನ್ಗೇನು ಒಂದು ಒಂದು ಹನ್ನೆರಡು ವಯಸ್ಸು ಅಷ್ಟೇ, ಹತ್ರ ಹನ್ನೆರಡು ವಯಸ್ಸಿನಾಗಿದ್ದೆ.
ಅಷ್ಟೇ.
ಆ, ಯಾವ ಹಾಡು ಹೇಳ್ಬೇಕು, ಏನ್ ಹೇಳ್ಬೇಕಂತಾನೂ ಅರ್ಥ ಆಗ್ತಿರ್ಲಿಲ್ಲ. ಆದ್ರೂ ಪಾಪ ಎಲ್ಲಾ ಸಮಾಜನೂ ಇದೆ ಆ ಊರಾಗೆ. ಆ, ಮುಸ್ಲಿಮ್ಸ್ ಇದ್ದಾರೆ, ಹಿಂದೂಗಳಿದ್ದಾರೆ. ಅವರೆಲ್ಲರೂ ನನ್ನ ಇದ್ ನೋಡಿ ಅಥವಾ ನನ್ನ ಬಾಲ್ಯ ನೋಡಿದ್ರು ಏನೋ, ಯಾರು ಅಕ್ಕಿ ಕೊಡೋರು ಅಕ್ಕಿ ಕೊಟ್ರು. ಅವಾಗೆಲ್ಲ ಎರಡು ಪೈಸಾ ಮೂರ್ ಪೈಸಾ ಟೈಮ್ ಇತ್ತು.
ಪೈಸತ್ ಕಾಲಘಟ್ಟ ನೋಡಿದೀವಿ ನೀವು.
ಪೈಸದ ಕಾಲ ಮೂರ್ ಪೈಸದವು ಶಲಾವರು ಇರ್ತಿದ್ವು. ಯಾರ ಮನೆ ಮೂರ್ ಪೈಸಾ ಐದ್ ಪೈಸಾ ಬಹಳ ದೊಡ್ಡದು ಆವಾಗ ಕೊಡೋದು.
ಹೌದು.
ಐದ್ ಪೈಸಾ ಕೊಟ್ರು ಅಂದ್ರೆ ಬಹಳ ವಿಶೇಷವಾಗಿ.
ಹ್ಮ್ ಹ್ಮ್ ಹ್ಮ್
ಈ ತರದ ದುಃಖವನ್ನು ಅನುಭವಿಸಿದ, ಕಷ್ಟವನ್ನು ಅನುಭವಿಸಿದ್ದೇವೆ.
ಊಟ ತಿಂಡಿ ಇಲ್ದೆ ಜೀವನ ಕಳೆದಂತ ದಿನ ನೆನಪಿದ್ಯಾ?
ಇದಾವೆ ಇದಾವೆ ಅವೆಲ್ಲ ಹೇಳ್ತಾ ಹೋಗ್ಬಿಟ್ರೆ, ಯಾಕಂದ್ರೆ ನಮ್ಮ ತಂದೆಯವರು ಒಬ್ರು ದುಡ್ಡು ಪಾಪ ಆಗ್ತಿರ್ಲಿಲ್ಲ. ನಮ್ಮ ತಾಯಿಯವರು ಭಿಕ್ಷಾಟನೆಗೆ ಹೋದ್ರೆ ಅವಾಗ ಎಷ್ಟು ಸಿಗದು, ಒಂದು ಎರಡು ಶೇರಕ್ಕಿ ಸಿಕ್ಕರೆ ನಾವು ಮೂರ್ನಾಲ್ಕು ಜನ ಮಕ್ಕಳು, ನಮ್ಗೆ ಹಾಕ್ತಾರೋ ಅವ್ರಿಗೆ ನೀಡ್ತಾರೋ. ನಾವು ನೋಡ್ತಿದ್ವಿ ಇನ್ನೊಂದ್ ಸ್ವಲ್ಪ ಹಾಕ್ತಾರೇನೋ ಅಂತ ಹೇಳಿ. ಪಾಪ ಎಲ್ಲರೂ ಹೆಂಚು ಹಾಕ್ಬೇಕಲ್ಲ ಕಾಲದಾಗೆ.
ಲೋಟದಲ್ಲಿ ತಂದು ಹಾಕೋ ಕಾಲ.
ಅವಾಗ ನಾವು ನನ್ ಸ್ವಲ್ಪ ಗುರ್ತಾಗ್ತಿತ್ತು, ಸುಮ್ಮನೆ ಇರ್ತಿದ್ದೆ. ಮತ್ತಿದ್ದ ನಮ್ ತಮ್ಮದಿರು ನಮ್ ತಂಗಿಯರೆಲ್ಲ ಏನೋ ಸ್ವಲ್ಪ ಹಾಕು ಅಂತಿದ್ರು. ಅವಾಗ ಹಾಕಾಕ್ ಇರ್ತಿರ್ಲಿಲ್ಲ ಗಡಿಗೆ ಒಳಗೆ.
ನಿಮ್ಮ ಇಡೀ ಜೀವನದಲ್ಲಿ ಬೆನ್ನೆಲುಬಾಗಿ ನಿಂತಂತ ವ್ಯಕ್ತಿ ಯಾರು ಅಂದ್ರೆ ಯಾರಿಗ್ ಯಾರ ಹೆಸರು ಹೇಳಕ್ ಇಷ್ಟಪಡ್ತೀರಿ?
ನನ್ನ ತಾಯಿ, ನನ್ನ ತಾಯಿ
ನಿಮ್ ತಾಯಿ. ಯಾವುದೇ ಕಾರಣಕ್ಕೂ ತಾಯಿಗೆ ಮರಿಯಲ್ಲ.
ಮರೆಯೋದಿಲ್ಲ.
ನಿಮ್ ತಾಯಿ ಹೆಸರು?
ಬಸಮ್ಮ, ಕಣಿವೆಪ್ಪ.
ತಂದೆ ಹೆಸರು? ಕಣ್ವೆಪ್ಪ.
ನಮ್ಮ ತಾಯಿ ಬಹಳ ಕಷ್ಟಪಟ್ಟಿದ್ದಾಳೆ, ನಮ್ಮ ತಂದೆನೂ ಕಷ್ಟಪಟ್ಟಿದ್ದಾನೆ. ಆದ್ರೆ ನಮ್ಮ ತಾಯಿನೇ ಜಾಸ್ತಿ ಎಲ್ಲವ್ರ ಮನೆಗೆ ಹೋಗಿ ಬೇಡ್ಕೊಂಡ್ಬಂದು ನಮಗೆ
ನಿಮ್ ತಾಯಿ ತೀರ್ಕೊಂಡು ಎಷ್ಟು ವರ್ಷ ಆಗಿದೆ?
ಈಗ ಐದು ವರ್ಷ ಆಯ್ತು.
ಇತ್ತೀಚಿನ ದಿನಮಾನಗಳಲ್ಲಿ ತೀರ್ಕೊಂಡಿದ್ದಾರೆ.
ಹೌದು ಹೌದು,
ನಿಮ್ ತಾಯಿ ತೀರ್ಕೊಂಡಾಗ ದೊಡ್ಡ ಆಘಾತ ಅಂತ ಅನಿಸ್ತಿದೆ ನಿಮಗೆ?
ಆಯ್ತು ಆಯ್ತು. ಅಂದ್ರೆ ಒಂದು ಎರಡು ವರ್ಷ ನೆಲ ಕಟ್ಟಿದ್ರು, ಹುಷಾರಿಲ್ಲದೆ ತೀರ್ಕೊಂಡ್ರು.
ಹಾ.
ಇಲ್ಲೇ
ಈ ಸಂದರ್ಭದಲ್ಲಿ ನಿಮ್ ತಾಯಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ತಾಯಿ ಬಗ್ಗೆ ಅದೇ ಹೇಳಿದ್ನಲ್ಲ, ಅವಳ ಬಗ್ಗೆನೇ ಹಾಡುಗಳು ಮಾಡಿ ಹಾಡ್ತೇನೆ. ಆಮೇಲೆ ಇನ್ನು ಜನಪದ ಗೀತೆಗಳು ಹಾಡ್ತೇನೆ, ಸಮಂ ಸಾಬನ್ ತತ್ವ ಪದಗಳು ಹೇಳ್ತೇನೆ, ಲಾವಣಿ ಹೇಳ್ತೇನೆ.
ಈ ಒಂದು ಕಾರ್ಯಕ್ರಮ ನಿಮ್ ತಾಯಿ ಹಾಡಿನೊಂದಿಗೆ ನಾನು ಮುಗಿಸಕ್ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ನಿಮ್ ತಾಯಿ ಹೆಸರಿನಲ್ಲಿ ಒಂದು ಹಾಡು ಹಾಡಿ ಈ ಒಂದು ಕಾರ್ಯಕ್ರಮ ನಾನು ಮುಗಿಸ್ತಾ ಇದ್ದೇನೆ. ಹೇಳಿ.
ತಾಯಿ ನಿನ್ನ ಉಪಕಾರವನು ಮರೆಯಲ್ ಹೆಂಗ ನಾನು, ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು, ತಾಯಿ ನಿನ್ನ ಉಪಕಾರವನು ಮರೆಯಲ್ ಹೆಂಗ ನಾನು. ಒಂಬತ್ತು ತಿಂಗಳ ಒಡಲ ಭಾರತಾಪದೋಳು ನೊಂದ ಬೆಂದ ಬಳಲುತ ಜೀವ ಪಡೆದೆ ನನ್ನ ಜನ್ಮವನ್ನು, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯಿತಮ್ಮ, ಮತ್ತೆ ಹುಟ್ಟಿ ಬಂದಿ ಅಮ್ಮ, ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು.
ಯಾವುದೇ ಕಾರಣಕ್ಕೂ ಯಾವೊಬ್ಬ ವ್ಯಕ್ತಿಯು ತಾಯಿ ಮಾಡಿದಂತಹ ನಮ್ಮ ಮೇಲಿನ ಉಪಕಾರ ಮರೆಯಕ್ಕೂ ಆಗಲ್ಲ, ತೀರ್ಸಕ್ಕೂ ಆಗಲ್ಲ. ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ ಕೆ ಗುಡ್ಡಪ್ಪ ಜೋಗಿ ಅವರು ಸರಿ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಸನ್ಮಾನಗಳನ್ನು ಪಡೆದಿರುವಂತಹ ಕೆ ಗುಡ್ಡಪ್ಪ ಜೋಗಿ ಅವರು ತಾವು ನೋಡ್ಬೋದು. ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ರಾಷ್ಟ್ರೀಯ ಮಟ್ಟದ ಹಲವು ಪ್ರಶಸ್ತಿಗಳು ತಮ್ಮ ಜೀವನದಲ್ಲಿ ಪಡೆದಿರುವಂತಹ ವ್ಯಕ್ತಿ. ಸಾದಾ ಸೀದಾ ಜೀವನ, ಒಂದು ಜೀವನದಲ್ಲಿ ಕೃಷಿ ಜಮೀನ್ ಇಟ್ಕೊಂಡು ಸಹ ಕಲೆಗೆ ಮುಖ್ಯ ಆದ್ಯತೆ ನೀಡ್ತಾ ತಮ್ಮ ಜೀವನ ರೂಪಿಸ್ಕೊಂಡು ಬಂದಿದ್ದಾರೆ. ಭಗವಂತ ಇವರಿಗೆ ಇನ್ನೂ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ವರ್ಷಗಳ ಕಾಲ ಇವರ ಕಲೆ ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನ ಕಲೆ ಆಗ್ಲಿ ಅಂತ ಆಶಿಸ್ತೇನೆ. ಈ ಒಂದು ಕಾರ್ಯಕ್ರಮದ ಕಡೆ ಘಟ್ಟದಲ್ಲಿ ಈ ಸಮಾಜಕ್ಕೆ ತಾವೇನ್ ಸಂದೇಶ ನೀಡಕ್ ಇಷ್ಟಪಡ್ತೀರಿ?
ಜನಪದವನ್ನು ಉಳಿಸ್ಬೇಕು ಅವ್ರು. ಯಾಕಂದ್ರೆ ಅವ್ರು ಕೇಳಿದ್ರೆ ಈ ಹೇಳೋರಿಗೆ ಆ ಇನ್ನಷ್ಟು ಉತ್ತೇಜನ ಕೊಟ್ಟಂಗ ಆಗ್ತದೆ. ಬರೇ ಮೊಬೈಲ್ ಅದ್ರಲ್ಲಿ ಒಳ್ಳೇದು ಇರ್ತದೆ, ಕೆಟ್ಟದ್ದು ಇರ್ತದೆ, ಅದು ಬಹಳ ಅಂತ ನಾನು ಹೇಳೋದಿಲ್ಲ. ಬಂದು ಹೋಗಿ ಆ ಧಾರಾವಾಹಿಗಳಿಗೆ ಜ್ಯೋತಿ ಬೀಳ್ತಾರಲ್ಲ, ಅದು ನೋಡಿ ನೀವು ಎಷ್ಟೇ ಧಾರಾವಾಹಿ ನೋಡ್ಕೊಂಡ್ ಬನ್ನಿ, ನನ್ನ ನಾನು ನೋಡಿದ ಪೈಕಿ, ನಾ ತಿಳ್ಕೊಂಡಿದ್ದ ಪೈಕಿಯಲ್ಲಿ ನಾಲ್ಕು ಜನ ಧಾರಾವಾಹಿ ಆಗಿದ್ರೆ ಒಂದು ಜೋಡಿ ಈ ಕಡೆಗೆ ಇರ್ತದೆ, ಇನ್ನೊಂದು ಜೋಡಿ ಅದಕ್ಕೆ ಅಪೋಸಿಟ್ ಆಗಿರ್ತದೆ. ಒಬ್ರು ಒಳ್ಳೆಯವರು, ಒಬ್ರು ಕೆಟ್ಟವಳು. ಒಂದು ಹೆಂಗ್ ಎಲ್ಲ ಹೆಂಗಸಾರು ಕೆಟ್ಟಕ್ಕೆ ಮಾಡ್ತಾಳೆ ಆ ಧಾರಾವಾಹಿದಾಗ, ಇಲ್ಲ ಗಂಡಸಾರು ಕೆಟ್ಟದ್ ಮಾಡ್ತಾಳೆ. ಏನ್ ಸಂದೇಶ ಕೊಡ್ತಾರ ಅವರು? ಅದೇ ನಾವು ಹಾಡ್ತೇವಲ್ಲ ಬೆಳವಣಿಗೆ ಕತೆ, ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹೋದಾಗ ಹೆಂಗಿರ್ಬೇಕು, ಅತ್ತಿ ಮಾವನ ಜೊತೆಗೆ ಹೆಂಗಿರ್ಬೇಕು, ಭಾವ ಮೈದ್ನಿಗೆ ಹೇಗೆ ನೋಡ್ಕೋಬೇಕು, ಬಂದ ತಕ್ಷಣ ನೀರ್ ಹೆಂಗ್ ಕೊಡ್ಬೇಕು, ಹೆಂಗ್ ಊಟಕ್ಕೆ ಬಡಿಸ್ಬೇಕು ಅವರಿಗೆ, ಗಂಡ ಬಂದ ಗಂಡನ ಜೊತೆಲಿ ಹೆಂಗಿರ್ಬೇಕು, ವಯಸ್ಸಾದಂತ ಅತ್ತಿ ಮಾವ್ರಿಗೆ ಹೆಂಗ್ ನೋಡ್ಕೋ, ಇದು ಬೋಧನೆ.
ಸರಿ,
ಇದಕ್ಕೆ ಜನಪದಕ್ಕೆ ಜಾಸ್ತಿ ಒತ್ತು ಕೊಡ್ರಿ ಅಂತ ನನ್ನಲ್ಲಿ ಬೇಡ್ಕೊಳ್ತೀನಿ.
ಜನಪದವನ್ನು ಉಳಿಸಿ ಎನ್ನುವಂತಹ ಕಡೆಯ ಸಂದೇಶದೊಂದಿಗೆ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಮಾತೆ. ಧನ್ಯವಾದ.